ಮತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ನನಗೆ ಭಾಳಷ್ಟು ಸಲ ಅಂತ ಕರೆದಿದ್ದರು ನಾನು ಎಲ್ಲ ಆಕಸ್ಮಿಕಾಗ ಆ್ಯಕ್ಚುಲಾಗಿ ನಾನು ಪ್ರೊಡ್ಯೂಸ್ ಮಾಡಿದ್ದದ್ದು ಕಾಮಿಡಿ ಕಿಲಾಡಿಗಳು ಅದಕ್ಕೆ ಬೇರೆಯವ್ರು ಯಾರೋ ಜಡ್ಜ್ ಇದ್ದರು ಅವ್ರಿಗೆ ಒಂದು ಅಗ್ರಿಮೆಂಟ್ ಎಲ್ಲ ಆಗಿತ್ತು ಅವರು ಸಡನ್ನಾಗಿ ಬಂದು ಸರ್ ನೀವು ಈ ಅಮೌಂಟ್ ಯಾರಿಗೂ ಗೊತ್ತಾಗಬಾರ್ದು ನೀವು ಒಂದು ಸ್ವಲ್ಪ ಬಿಲ್ಡಪ್ ಅಮೌಂಟ್ ಅಗ್ರಿಮೆಂಟ್ ಹಾಕ್ಕೊಡಿ ಏ ನಾನು ಆಮೇಲೆ ನನಗೆ ಹೇಳ್ತೀರ ನೀವು ಆಮೇಲೆ ಕೊಡೋಕ್ಕಾಗಲ್ಲ ಅಂದಾಗ ಇಲ್ಲ ಸರ್ ಸುಮ್ಮನೆ ತೋರ್ಸೋಕ್ಕೆ ಸರ್ ಅಂದ್ರೆ ಅದನ್ನು ನಾನು ಸ್ವಲ್ಪ ಮುಗ್ಧತದಿಂದ ಮಾಡಿಕೊಟ್ಟೆ ಅದು ಅವ್ರಿಗೆ ಜಡ್ಜ್ಗೆ ತುಂಬ ಹೆಲ್ಪ್ ಆಯಿತು ಹಂಗಾಗಿ ಅವ್ರ ಚಾನೆಲ್ ಬಿಟ್ಟಿದ್ದ ಆಮೇಲೆ ನನಗೆ ಜಡ್ಜ್ ಯಾರು ಹಾಕ್ಬೇಕು ಅಂತ ಅಂದಾಗ ಎಲ್ಲ ತಿರುಗಿಬಿಟ್ಟು ಇನ್ನಾರು ನಾಳೆಯಿಂದ ಇದೆ ನೀವೇ ಜಡ್ಜ್ ಅವರು ನನಗೆ ಬೇಸಿಕ್ಕಾಗೆ ಎಕ್ಸ್ಪಿರಿಮೆಂಟ್ ಮಾಡೋಕ್ಕೆ ತುಂಬ ಇಷ್ಟ ಯಾಕೆಂದರೆ ನಾನು ವಿಜಯ ಕರ್ನಾಟಕ ಅಲ್ಲಿ ಕಿಂಡಲ್ ಕಾರ್ನರ್ನ ಸತತವಾಗಿ ಹತ್ತು ವರ್ಷ ಬಂದಿದೆ ಅದು ಇಟ್ ವಾಸ್ ಅ ಲಾಂಗೆಸ್ಟ್ ಸರ್ವಿಂಗ್ ಆರ್ಟಿಕಲ್ ಇದೆ ರೇಡಿಯೋ ಸಿಟಿಲಿ ಸುಮ್ಮನೆ ಕರ್ಕೊಂಡು ಹೋದರು ಅಲ್ಲಿ ಒನ್ ಇಯರು ಸೆಲೆಬ್ರಿಟಿ ಜಾಕಿ ಆಗಿ ವರ್ಕ್ ಮಾಡಿದೆ ಸೊ ಈ ಥರ ಎಕ್ಸ್ಪಿರಿಮೆಂಟ್ ಮಾಡಬೇಕಾದ್ರೆ ಇದು ಒಂದು ಎಕ್ಸ್ಪಿರಿಮೆಂಟ್ ಮಾಡೋಣ ಅಂತ ಮಾಡಿದೆ ಸ್ವಲ್ಪ ಕಾಸ್ಟ್ಲಿ ಎಕ್ಸ್ಪಿರಿಮೆಂಟ್ ಆಯ್ತದೆ ಅದಾದಮೇಲೆ ನನಗೆ ಬೇಡ ಅಂತ ಬಿಟ್ಟಿದ್ದೆ ಇಲ್ಲಿ ನಮ್ಮ ಪಿಚ್ಚರ್ ಪ್ರಮೋಷನ್ಸ್ ಟೈಮಲ್ಲಿ ಬಂದಾಗ ಅನುಬಂಧ ಅವಾರ್ಡ್ಸಿಗೆ ಬಂದಿದ್ದೆ ಅವಾಗ ನಮ್ಮ ಶಿವ ಶಿವಧೂಜಾರೆ ಪ್ರೊಡ್ಯೂಸರ್ ಅಂತ ನನಗೆ ಗೊತ್ತಿರಲಿಲ್ಲ ಅವರು ಎಷ್ಟು ಬ್ರಿಲಿಯೆಂಟ್ ಅವರು ಅಂದರೆ ಅದು ಏಳಂಗೆ ಇಲ್ಲ ಅವ್ರು ಮಂಗ್ಳೂರು ಅವರು ಅಂತ ಅಂದಕ್ಕೆ ಪ್ರಿಲಿಯಂಟ್ ಅಂದರೆ ಅಫೆಂಡ್ ಆಗಿಬಿಡ್ತಾರೆ ಬಟ್ ಅವ್ರು ಕೇಳಿದೆ ಹೋಗ್ಬೇಕಾದ್ರೆ ಸರ್ ನಾನು ಯಾವತ್ತೂ ಬಂದಿಲ್ಲ ಈ ಥರ ಫಂಕ್ಷನ್ಸ್ಗೆ ನನಗೆ ಯಾವ ಪ್ರೋಗ್ರಾಮ್ ಅಂತ ಹೇಳಿ ಅಂದಾಗ ಗಿಚ್ಚಿ ಗಿಲಿ ಅಂತ ನೋಡಿ ನೋಡ್ತೀನಿ ತುಂಬ ಎಂಜಾಯ್ ಮಾಡ್ತೀನಿ ನಾನು ಸೇಮ್ ಅದನ್ನೇ ಸ್ಟೇಜ್ ಮೇಲೆ ಹೇಳಿದೆ ಅದು ನೋಡಿದ್ರೆ ನಾನೇ ಗಿಚ್ಚಿ ಗಿಲಿಗಿಲಿಗೆ ಅಂತ ಬಟ್ ತುಂಬ ಇಷ್ಟಪಟ್ಟು ನಾನು ಸುಮಾರು ಪ್ರೋಗ್ರಾಮ್ಸ್ನ ಅವ್ರು ಹೇಳಿದ್ಮೇಲೆ ನನಗೆ ಕೇಳಿದ ಮೇಲೆ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಿಜವಾಗ್ಲೂ ಇದೊಂದು ಅದ್ಭುತವಾದ ಪ್ಲ್ಯಾಟ್ಫಾರ್ಮ್ಸು ಹೊಸ ಕಲಾವಿದು ಯಾಕೆಂದರೆ ಮುಂಚೆ ಎಲ್ಲ ನಾವು ಆ್ಯಕ್ಟ್ ಮಾಡಿ ನಾವು ತೋರಿಸಿ ಒಂದು ಪಿಚ್ಚರ್ ಹಿಟ್ಟಾದ ಮೇಲೆ ಅವ್ರಿಗೊಂದು ಅವಕಾಶ ಸಿಗೋದು ನನಗೆ ಫಸ್ಟು ಮೂವಿ ಆ ಥರ ಸಿಕ್ಕಿದ್ದು ನಾನು ಹೀರೋ ಆಗಿ ಮಾಡಿ ತಿರ್ಗಾ ಪಿಚ್ಚರ್ ಇಲ್ದಂಗೆ ಆಗಿ ತಿರ್ಗಿ ಅಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡಬೇಕಾದ್ರೆ ಟಿ ಸಿ ವೆಂಕಟೇಶನ್ ಅವರು ದಾರಿಯಲ್ಲಿ ಸಿಕ್ಬಿಟ್ಟು ಮಾ ಗಾಂಧಿನಗರದಲ್ಲಿ ಪಿಚರ್ ವಿಚಾರ ಮಾಡ್ತೀಯಪ್ಪ ಅಂದರು ಹ್ಞೂ ಸರ್ ಮಾಡ್ತೀನಿ ಯಾರು ಇದ್ದರೆ ಹೇಳಿ ಅವಾಗ ಕುರಿಗಳು ಸರ್ ಕುರಿಗಳು ಅಂತ ಒಂದು ಪಿಚ್ಚರ್ ಇದೆ ಅದನ್ನು ಮಾಡು ಅಂತಂದರು ಅಲ್ಲಿವರೆಗೂ ಏನು ಪಾತ್ರ ಅಂತಲೇ ಹೇಳಿರಲಿಲ್ಲ ಸೊ ಸ್ಟ್ರೈಟರೇ ಲೊಕೇಶನ್ಗೆ ಕರ್ಕೊಂಡೋದ್ರು ಏನು ಪೇಮೆಂಟ್ ಕೊಡಬೇಕು ಅಂದರು ಒಂದು ಫಿಫ್ಟೀನ್ ಕೊಡಿ ಸರ್ ಅಂದರೆ ಒನ್ ಫಿಫ್ಟೀನ್ ಅಂದ್ರೆ ಆವಾಗ ಅಂದರೆ ಒನ್ ಫಿಫ್ಟೀನ್ ಅಂದರೆ ಈರೋಸ್ ಕೊಡೋರು ಒಂದು ಲಕ್ಷದ ಹದಿನೈದು ಸಾವಿರ ಇಲ್ಲ ಸರ್ ಒಂದು ಫಿಫ್ಟೀನ್ ತೌಸಂಡ್ ಕೊಡಿ ಸರ್ ಅಂತ ಹೇಳಿದ್ರು ಸೊ ಅವರು ಎಷ್ಟೋ ಕೊಡ್ತಾರೆ ಬನ್ನಿ ಅಂತ ಕರ್ಕೊಂಡು ಹೋದರು ಕರ್ಕೊಂಡು ಹೋದ್ಮೇಲೆ ಫಸ್ಟ್ ಡೇ ನೋಡಿದಾಗ ಅಲ್ಲಿ ಇರೋ ಬರೋ ಟಾಪ್ ಆ್ಯಕ್ಟರ್ಸ್ ರಮೇಶ್ ಸರ್ ನಾರಾಯಣ್ ಸರ್ ಮೋಹನ್ ಸಾರು ಶ್ರೀನಿವಾಸ್ ಮೂರ್ತಿ ಸರ್ ದೊಡ್ಡಣ್ಣ ಎಲ್ಲರೂ ಇದ್ರು ಅಲ್ಲಿ ಅವ್ರು ನೋಡಿ ನನಗೆ ತುಂಬ ಭಯ ಆಗುತ್ತೆ ಕಾಮಿಡಿ ಏನು ಹಿಂಗೆ ಮಾಡೋದು ಇಷ್ಟೊಂದು ಜನ ಇದ್ದಾರೆ ಅಂತ ಸಡನ್ನಾಗಿ ನನಗೆ ಒಂದು ಡೈಲಾಗು ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸರ್ ಅವರು ಪದೇ ಪದೇ ನನಗೆ ಕೇಳೋಂಗೆ ಹೇಳೋರು ಏ ಮಾಡ್ತಾನೆ ರೀ ಅವಾಗಲೂ ಸೈಲೆಂಟಾಗಿ ನಿಂತಿರ್ತಾನೆ ಅಂತ ಸರಿ ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ ಒನ್ ಟೇಕಾಯಿತು ಎರಡು ಆಯಿತು ಅದು ರೀಲ್ ಬೇರೆ ನೆಗೆಟಿವ್ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದೊಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಯಾರೋ ಸಾರ್ ಅವ್ನು ಸರಿಗೆ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವರು ಆ ಥರ ಟೆನ್ಷನ್ ಆಗೋವಂಥ ಅವರು ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಬಟ್ಟೆ ಒಂದು ಐದಾರು ಟೇಕ್ ಆದಮೇಲೆ ಬ್ರೇಕ್ ಮೋಮೆಂಟ್ ಅವ್ರು ಹುಡುಗನ ಕಳಿಸ್ರಿ ಮನೆಗೆ ಯಾವ ಅಂದ್ರೆ ಕರ್ಕೊಂಡಿದ್ದೀರಾ ಅಂದರೆ ಈ ದೊಡ್ಡಣ್ಣವ್ರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ್ಳ ಈ ಥರ ನನ್ನ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಚ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾ ಇದ್ದಂತವನು ಅವ್ರ ಜೊತೆ ಹೋದಾಗ ಆ ದೊಡ್ಡಣ್ಣ ನಿಮಿಷ ಪಾಪ ಇಲ್ಲಿ ಅಂತಂದು ಸೈಡ್ ಕರ್ಕೊಂಡೋಗಿ ಸಿಕ್ಕಾಬಟ್ಟೆ ವೈಲೆಂಟ್ ಆಗಿ ಆಗ್ಬಿಟ್ಟು ನಿಮ್ಮ ಅಣ್ಣ ಅಷ್ಟು ದೊಡ್ಡ ಹೆಸರು ಇದೆ ನನ್ನ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ಕೆ ಬರಲ್ಲ ಏನಕ್ಕೆ ಗೊತ್ತಿರ ಅಂತೆಲ್ಲ ಬೈದರು ಸಿಕ್ಕಾಬಿಟ್ಟೆ ನನಗೆ ಕೋಪ ಬಂದು ಏನೇ ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಲ್ಲ ಅಂದ್ಬಿಟ್ಟು ಪ್ರೀತ ಸೈ ಪ್ರೀ ಕಣ್ಣು ಬಿಚ್ಚಿ ಚೀ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬೆ ಹಾಂ ಇಷ್ಟೇನಪ್ಪ ಹೇಳೋದು ಅಂದರೆ ಇಷ್ಟು ಏನೋದಕ್ಕೆ ಇಷ್ಟೊಂದು ನಾನು ಕಷ್ಟಪಟ್ಟು ನಂದೆ ಅದು ನನಗೆ ಗೊತ್ತಿಲ್ಲ ಅದು ಅವತ್ತಿಂದ ಕಾಮಿಡಿ ಅಂತಂದರೆ ನನಗೆ ಇನ್ನೂ ಅದು ಡೆಫಿನೇಷನ್ ಗೊತ್ತಿಲ್ಲ ಮಾಡಿದ್ದು ನಗ್ತಾ ಇದ್ದಾರೆ ಸೊ ಅದನ್ನು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೇನೆ ಇದರಲ್ಲಿ ಗಿಚ್ಚಿ ಗಿಲಿಗಿಲಿಯಲ್ಲಿ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀಯಲ್ಲಿ ಹೆಸರಾಂತ ಸಂಗೀತ ಅಂತ ಹೇಳಬೇಕು ನಾನು ಇಷ್ಟಪಡುವಂಥ ಸಂಗೀತ ನಿರ್ದೇಶಕರು ಅವರು ಅವರು ಇವಾಗ ಅವರು ಅಷ್ಟೇ ಆಕಸ್ಮಿಕವಾಗಿ ಒಂದು ಕಾಮಿಡಿಯಾಗಿ ಕಾಮಿಡಿ ಆರ್ಟಿಸ್ಟ್ ಆಗಿದ್ದಾರೆ ಮತ್ತು ಶ್ರುತಿ ಮೇಡಮ್ ಇವ್ರ ಜೊತೆ ಸೇರಿ ನಾನು ಒಂದು ಈ ರಿಯಾಲಿಟಿ ಶೋ ಬರೋದಕ್ಕೆ ನನಗೂ ಖುಷಿ ಆಯಿತು ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ ಯಾಕಂದರೆ ನನಗೆ ಇವಾಗ ಒಂದು ಐದಾರು ಪಿಚ್ಚರ್ ಬರ್ತಾಯಿದೆ ಅದರ ವಿಸಿಬಿಲಿಟಿ ಬರಬೇಕು ಪ್ರಚಾರ ಪಿಚ್ಚರ್ಗೆ ಹಾಕ್ಬೇಕು ಅಂದರೆ ಇಲ್ಲೇ ಕೂತ್ಕೊಂಡು ನಮ್ಮ ಪಿಕ್ಚರ್ ಬಗ್ಗೆ ಪ್ರಚಾರ ಮಾಡಬೇಕು ಇಲ್ಲ ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ ಇಲ್ಲಿ ಖರ್ಚು ಮಾಡಿದಂಗೆ ಸ್ವಲ್ಪ ಪ್ರಚಾರ ಮಾಡಬಹುದು ಮತ್ತು ಇಲ್ಲಿ ಬದುಕಿನ ಮೇಲಂಗೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಎಸ್ಪೆಷಲಿ ಅವತ್ತು ನಾನು ಪ್ರೋಮೋ ಮಾಡಿದಾಗ್ಲೇ ಸಾರ್ ಬಗ್ಗೆ ತುಂಬ ಫ್ಯಾನ್ ಆದ ಎಷ್ಟು ಬೇಕು ಎಷ್ಟು ಶಾರ್ಟ್ ಬೇಕು ಅಷ್ಟನ್ನೇ ಮಾಡಿ ನಾನು ಬಿಲೀವ್ ಮಾಡೋಕ್ಕಾಗಿಲ್ಲ ಅಷ್ಟು ದೊಡ್ಡ ಪ್ರೋಮೋ ಇದ್ದಾಗಿದೆ ಆಲ್ಮೋಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿದೆ ಅದು ಒಂದು ದೊಡ್ಡ ಅಚೀವ್ಮೆಂಟು ಕೂಡ ಸೊ ಅವ್ರ ಜೊತೆ ಇದ್ದೀನಿ ಮತ್ತು ನಮ್ಮ ನಿರ್ಮಾಪಕರು ಅವರ ಶಿವಧ್ವಜ ಮತ್ತು ಸಾರ್ ಜೊತೆ ಮಾಡ್ತಾಯಿದ್ದೀನಿ ಆ್ಯಸ್ ಯೂಶುವಲ್ ನನಗೆ ತರ್ಟಿ ಒನ್ ಇಯರ್ಸ್ ಜರ್ನಿಯಲ್ಲಿ ಇವೆಲ್ಲ ನನಗೆ ಎಲ್ಲ ರೀತಿಯಾದ ಸಪೋರ್ಟ್ ಕೊಟ್ಟಿದ್ದೀರಾ ನನಗೆ ಇಷ್ಟು ಮಾತಾಡೋಕ್ಕೆ ಧೈರ್ಯ ಕೊಟ್ಟಿದ್ದೀರಾ ನಿಮ್ಮ ಪ್ರೋತ್ಸಾಹ ಕಮಲ್ ಸರ್ ಅದೇ ರೀತಿ ಥ್ಯಾಂಕ್ ಯು ಯು ಸರ್ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ನಾವು ಎಪಿಸೋಡ್ನ ಶುರು ಮಾಡಿದಾಗ ಕೋಮಲ್ ಸರ್ ಎಂಟ್ರಿ ಆಯಿತು ಇಲ್ಲಿಗಿಲ್ಲಿ ಒಂದು ಕಾರ್ಯಕ್ರಮವನ್ನು ಒಂದು ಚಾನೆಲಲ್ಲಿ ಯಶಸ್ಸು ಮಾಡೋದು ಇದೆಯಲ್ಲ ತುಂಬ ದೊಡ್ಡ ಜವಾಬ್ದಾರಿ ಕಷ್ಟ ಕೂಡ ಎಷ್ಟೋ ನಾವು ನೋಡಿದ್ದೀವಿ ಚಾನೆಲ್ಗಳಲ್ಲಿ ಕೆಲವು ಸೀರಿಯಲ್ಗಳು ಏನೋ ಈ ಥರ ಪ್ರೋಗ್ರಾಮ್ಸು ರಿಯಾಲಿಟಿ ಶೋಸ್ ಬರುತ್ತೆ ಒಂದೊಂದ್ಸಲಿ ಮಧ್ಯದಲ್ಲೇ ನಿಂತ್ಕೊಂಡ್ಬಿಡುತ್ತೆ ಯಾಕೆಂದರೆ ಯಶಸ್ಸು ಕಾಣದೇ ಇದ್ದಾಗ ಆದರೆ ನಮ್ಮ ಗೀಚೆಗೀದಿಗಿಲಿ ಕೆಲವು ಚಾನಲಲ್ಲಿ ಯಶಸ್ಸನ್ನು ಕಂಡು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲರನ್ನು ಬೆಳೆಸ್ತಾ ಈ ಚಾನಲ್ಲು ನಮ್ಮ ಜೊತೆ ನಿರಂತರವಾಗಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇದೆ ನಮ್ಮ ಎಲ್ಲ ಕಲಾವಿದರಿಗೆ ಮುಖ್ಯವಾಗಿ ಕೆಲಸ ಕೊಟ್ಟಿದೆ ಏನು ಹೇಳ್ತೀರ ನಿರಂಜನ್ ಅದು ನಮಗೆ ಒಂದು ನಾವು ಕಲಾವಿದರು ಕೂಡ ನೋಡಿ ಈ ಥರ ಒಂದು ಕಾರ್ಯಕ್ರಮಗಳು ನಮಗೆ ಪರ್ಮನೆಂಟು ಸೋರ್ಸ್ ಅಂತ ಇದನ್ನು ನಂಬಿಕೊಂಡೇನ ಜೀವನ ಮಾಡ್ತಿದ್ವಿ ಯಾಕೆಂದರೆ ಅಷ್ಟು ನಮ್ಮನ್ನು ಬೆಳೆಸ ಬೆಳೆಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ ನಾನು ಕನ್ನಡಕ್ಕೆ ಹೋಗಿಲಿ ಸೀಸನ್ ಮಾಡಿದಾಗ ನಾನೊಬ್ಬ ಮ್ಯೂಸಿಕ್ ಟ್ಯಾರೆಂಟ್ ಅಂತಲೇ ಯಾರಿಗೂ ಸರಿಯಾಗಿ ಕರೆಕ್ಟಾಗಿ ಗೊತ್ತಿರಲಿಲ್ಲ ಕಾಮಿಡಿ ಮಾಡ್ತಾ ಇದೆ ಅಂತ ಅಷ್ಟೇ ಗೊತ್ತು ಡೈರೆಕ್ಟರ್ ಅಂತೂ ಗೊತ್ತು ಒಬ್ಬ ಸಂಗೀತಗಾರ ಅನ್ನೋದು ಗೊತ್ತಿರಲಿಲ್ಲ ಅನ್ನೋ ಒಂದು ಸಂಗೀತ ಕಾರ್ಯಕ್ರಮವನ್ನು ಶುರು ಮಾಡಿದಾಗ ನನ್ನ ವ್ಯಾಲ್ಯೂಸ್ ಅಂತ ಇದೆಯಲ್ಲ ಅದು ಬೇರೆ ಮಟ್ಟಕ್ಕೆ ನಿಂತ್ಕೊಂಡ್ಬಿಡ್ತು ಇಂತಿಂಥ ಹಾಡುಗಳಿದೆಯಾ ಸರ್ ನಮ್ಮದು ಅಂತೇಳಿ ಜನ ಸಿನಿಮಾ ಥಿಯೇಟ್ರಿಗೆ ಬರೋದಕ್ಕಿಂತ ಹೆಚ್ಚಾಗಿ ಟಿ ವಿಯನ್ನು ವೀಕ್ಷಣೆ ಮಾಡ್ತಾರೆ ಅದರಿಂದ ಕಲರ್ಸ್ ಕನ್ನಡದವರು ಈ ಕಾರ್ಯಕ್ರಮ ಮೂರನೇ ಸೀಸನಲ್ಲಿ ನಮ್ಗೆ ಇನ್ನೊಂದು ಶಕ್ತಿಯಾಗಿ ಶ್ರುತಿ ಮೇಡಮ್ ಜೊತೆ ನಮ್ಮ ಕೋಮಲ್ ಕೊಟ್ಟಿದ್ದಾರೆ ನಿಮ್ಮೆಲ್ಲ ಪ್ರೋತ್ಸಾಹ ಈ ಚಾನಲ್ಲು ಜೊತೆಗೆ ನಮ್ಮ ಕಿಚ್ಚಿಗಿಲೇ ಕಾರ್ಯಕ್ರಮ ತುಂಬ ಉತ್ಸಾಹದಿಂದ ಮುಂದೆ ಬರುತ್ತೆ ಅನ್ನೋ ನಂಬಿ ನಮಗಿದೆ ನಂಬಿಕೆ ನಮಸ್ಕಾರ ಥ್ಯಾಂಕ್ ಯು ಸರ್